ಎಲ್ಲರಿಗೂ ನಮಸ್ಕಾರ. ಮಹಾತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಶುಭ ಭಾನುವಾರದ ದಿವಸ ಗುರುಸಿದ್ದಮ್ಮ ಮತ್ತು ಚನ್ನಬಸವಾರ್ಯರಿಗೆ ಶಿವನೇ ಶಿಶುವಾಗಿ ಜನಿಸಿ ಬರ್ತಾರೆ. ಮನೆಯ ತುಂಬೆಲ್ಲ ಆನಂದ, ಸಂತೋಷ, ಸಡಗರ ತುಂಬಿರುತ್ತೆ. ಕಾರಣ, ಗಂಡು ಮಗು, ಮುದ್ದಾದ ಗಂಡು ಮಗು, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಶಿವನ ಕಳೆ, ತೇಜಸ್ಸು ಎಲ್ಲವೂ ನೋಡಿ ಮನೆ ಮಂದಿಯೆಲ್ಲ ಅತ್ಯಂತ ಸಂತೋಷಗೊಳ್ತಾರೆ. ಹೀಗಿರಬೇಕಾದ್ರೆ ಅವರ ತಂದೆ ಚನ್ನಬಸವಯ್ಯನವರು ಜಂಗಮರನ್ನು ಕರೆಸಿ ಮಗು ಹುಟ್ಟಿದಂತಹ ಸಮಯ, ಗಳಿಗೆ, ನಕ್ಷತ್ರವನ್ನು ನೋಡಲಿಕ್ಕೆ ಹೇಳ್ತಾರೆ. ಜಂಗಮರು ತಮ್ಮದೇ ಆದ ರೀತಿಯಲ್ಲಿ ಪಂಚಾಂಗವನ್ನು ತೆಗೆದು ಮಗು ಹುಟ್ಟಿದಂತಹ ಗಳಿಗೆ, ನಕ್ಷತ್ರ ನೋಡಲಿಕ್ಕೆ ಲೆಕ್ಕಾಚಾರ ಪ್ರಾರಂಭ ಮಾಡ್ತಾರೆ. ಒಂದು ಕ್ಷಣ ಜಂಗಮರೇ ಮೂಕ ವಿಸ್ಮಿತರಾಗ್ತಾರೆ. ಕಾರಣ, ಅದ್ಭುತವಾದಂತಹ ರಾಜಯೋಗದಲ್ಲಿ ಮಗುವಿನ ಜನನ ಆಗಿದೆ. ಕುಂಭರಾಶಿ, ಶತಭಿಷ ನಕ್ಷತ್ರ, ಮೂರನೇ ಚರಣ, ಅತಿಮಾನುಷ ಯೋಗ, ಗಜಕೇಸರಿ ಯೋಗಗಳ ಸಮ್ಮಿಲನ, ಅದ್ಭುತವಾದಂತಹ ರಾಶಿ, ನಕ್ಷತ್ರಕೂಟಗಳು, ಗ್ರಹಗಳು ಇವೆಲ್ಲವನ್ನ ನೋಡಿ ಜಂಗಮರೇ ಮೂಕ ವಿಸ್ಮಿತರಾಗಿ ಚನ್ನಬಸವಯ್ಯನವರಿಗೊಂದು ಮಾತನ್ನು ಹೇಳ್ತಾರೆ. ಈ ಮಗು ಸಾಮಾನ್ಯವಾದ ಮಗು ಅಲ್ಲ, ಅದ್ಭುತವಾದಂತಹ ಜಾತಕವನ್ನು ಹೊಂದಿದೆ. ಮುಂದೆ ಒಂದು ದಿವಸ ಇಡೀ ಜಗತ್ತೇ ಇವನಿಗೆ ಶರಣಾಗತ್ತೆ ಅನ್ನುವಂತಹ ಮಾತನ್ನು ಆ ಜಂಗಮರು ಮೊದಲೇ ತಿಳಿಸಿದರು. ಇದನ್ನು ಕೇಳಿ ತಂದೆ ತಾಯಿ ಇಬ್ಬರಿಗೂ ಕೂಡ ಅತ್ಯಂತ ಸಂತೋಷ, ಭಕ್ತಿಭಾವದಿಂದ ಮರುಳಸಿದ್ಧರಿಗೆ ಕೈ ಮುಗಿತಾರೆ. ಇದಾದ ನಂತರ ಒಂದು ಪವಾಡವೇ ನಡೆಯುತ್ತೆ. ಏನು ಪವಾಡ ಅಂತಂದರೆ, ಹುಟ್ಟಿದಂತಹ ಬಾಲಕನನ್ನು, ಪಾಪುವನ್ನು ತಾಯಿ ಹಾಲು ಕುಡಿಸ್ಲಿಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮಗು ಹಾಲು ಕುಡಿತಾನೇ ಇರೋದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮಗು ಹಾಲು ಕುಡಿತಾ ಇರಲ್ಲ. ಆಗ ಜಂಗಮರು ಬಂದು, ತಾಯಿ ಸ್ವಲ್ಪ ತಡೀರಿ ಅಂತ ಹೇಳಿ ಆ ಮಗುವಿನ ಹಣೆಗೆ ಭಸ್ಮಧಾರಣೆಯನ್ನು ಮಾಡಿ, ಕೈಯಿಗೆ, ಕಾಲಿಗೆ, ಎದೆಗೆ ಭಸ್ಮಧಾರಣೆ ಮಾಡಿದ ನಂತರ ಮಗು ಅತ್ಯಂತ ಉತ್ಸಾಹದಿಂದ, ಖುಷಿಯಿಂದ ಹಾಲನ್ನು ಕುಡಿಯುತ್ತೆ. ಈ ಘಟನೆಯನ್ನು ನೋಡಿ ಅಲ್ಲಿ ನೆರೆದಿದ್ದಂತಹ ಬಂಧು ಮಿತ್ರರಿಗೆ ಬಹಳ ಆಶ್ಚರ್ಯ ಆಗತ್ತೆ. ಏನಪ್ಪ ಈ ಕೂಸು, ಹುಟ್ಟಿದ ಮಗು ತಕ್ಷಣ ಹಾಲು ಕುಡಿಯುತ್ತೆ, ಆದರೆ 2-3 ಗಂಟೆಯಾದರೂ ಕೂಡ ಈ ಮಗು ಹಾಲು ಕುಡಿತಿಲ್ಲ, ಭಸ್ಮ ಹಚ್ಚಿದ ಬಳಿಕವೇ ಹಾಲು ಕುಡಿತಲ್ಲ, ಏನಿದು ಅದ್ಭುತ ಅನ್ನುವಂತಹದ್ದು ಎಲ್ಲರಿಗೂ ಕೂಡ ವಿಚಿತ್ರ ಆಗತ್ತೆ.
ಹೀಗೆ ದಿನಗಳು ಕಳೀತವೆ. 1 ತಿಂಗಳು, 2 ತಿಂಗಳು, 3 ತಿಂಗಳು, ಹೀಗೆ ಆ ಮಗು ಅತ್ಯಂತ ಸುಖವಾಗಿ ಸಮೃದ್ಧಿಯಿಂದ ಚನ್ನಬಸವಯ್ಯ ಮತ್ತು ಗುರುಸಿದ್ದಮ್ಮನವರ ಆರೈಕೆಯಲ್ಲಿ ಬೆಳೀತಾ ಹೋಗುತ್ತೆ. ದಿನನಿತ್ಯಲೂ ಕೂಡ ಒಂದು ವಿಚಿತ್ರ ನಡೀತಾ ಇರುತ್ತೆ. ಮಗು ಹಾಲು ಕುಡಿಬೇಕಾದ್ರೆ ಸುಮ್ಮನೆ ಹಾಲು ಕುಡಿತಿರೋದಿಲ್ಲ. ಗುರು ಸಿದ್ದಮ್ಮನವರ ಎದೆಯ ಮೇಲಿರುವಂಥ ಇಷ್ಟಲಿಂಗವನ್ನು ಹಿಡಿದುಕೊಂಡೇ ಹಾಲು ಕುಡಿತಾ ಇತ್ತು. ಇಷ್ಟಲಿಂಗವನ್ನು ಕೈಯಿಂದ ಬಿಡಿಸಿದರೆ ಮಗು ಜೋರಾಗಿ ಅಳ್ತಾ ಇತ್ತು. ಇದು ಒಂದು ವಿಚಿತ್ರ ಘಟನೆ ಅವರ ಮನೆಯಲ್ಲಿ ದಿನನಿತ್ಯ ನಡೀತಾ ಇತ್ತು. ಇದನ್ನು ನೋಡಿ ಸುತ್ತಮುತ್ತಲಿನೆಲ್ಲರೂ ಕೂಡ ಆಶ್ಚರ್ಯ ಪಡ್ತಾ ಇತ್ತು. ಮಗುವಿಗೆ 3 ತಿಂಗಳು ತುಂಬಿದೆ. ನಾಮಕರಣದ ಉತ್ಸವ. ಬಂಧು ಮಿತ್ರರು ಎಲ್ಲ ಸಂಬಂಧಿಕರು ಸೇರಿದ್ದಾರೆ. ಮನೆಯಲ್ಲಿ ಅತ್ಯಂತ ಸಡಗರದ ವಾತಾವರಣ ತುಂಬಿದೆ. ಮಗುವಿಗೆ ಹೆಸರಿಡುವಂತಹ ಒಂದು ಕಾರ್ಯಕ್ರಮ. ಯಾವ ಹೆಸರನ್ನು ಇಡಬೇಕು ಅಂತ ಹೇಳಿ ಬಹಳಷ್ಟು ಚರ್ಚೆ ನಡೆದಿದೆ. ಆ ಊರಿನ ಜಂಗಮರು, ಮಠದ ಗುರುಗಳು ಎಲ್ಲರೂ ಸೇರಿ ಈತನ ಹಾವ ಭಾವ ಲಕ್ಷಣಗಳನ್ನು ನೋಡಿ ಆ ಮಗುವಿಗೆ ಸಿದ್ಧಲಿಂಗ ಸಿದ್ಧಲಿಂಗ ಅಂತ ಹೇಳಿ ನಾಮಕರಣವನ್ನು ಮಾಡ್ತಾರೆ. ಹೆಸರಿಗೆ ತಕ್ಕ ಹಾಗೆ ಸಿದ್ಧನು ಲಿಂಗಪ್ರೇಮಿಯೂ ಆಗಿ ಸಿದ್ಧಲಿಂಗ ಅಂತ ಹೇಳಿ ಹೆಸರನ್ನು ಇಡ್ತಾರೆ ಊರಿನ ಜನಗಳು, ಗುರು ಹಿರಿಯರು ಎಲ್ಲರೂ ಸೇರಿ. ಹೀಗೆ ಸಿದ್ಧಲಿಂಗ ಎನ್ನುವಂತಹ ನಾಮಕರಣವನ್ನು ಪಡೆದಂತಹ ಮಗು ದಿನನಿತ್ಯ ಹುಣ್ಣಿಮೆಯ ಚಂದ್ರನಂತೆ ಬೆಳೀತಾ ಹೋಗುತ್ತೆ. ಬಹಳ ವಿಶೇಷ ಅಂದರೆ ಎಲ್ಲ ಮಕ್ಕಳಿಗೂ ಕೂಡ ಪಾಪು, ಚಿನ್ನ ಮತ್ತು ಬೇರೆ ಬೇರೆ ಹೆಸರುಗಳಿಂದ ಕರೆದರೆ ಪಾಪು ತಿರುಗಿ ನೋಡ್ತವೆ. ಆದರೆ ಈ ಪಾಪು ಮಾತ್ರ ಯಾವುದೇ ಕಾರಣಕ್ಕೂ ಪುಟ್ಟ, ಚಿನ್ನ ಅಂದರೆ ತಿರುಗಿ ನೋಡ್ತಾನೆ ಇರೋದಿಲ್ಲ. ಆ ಪಾಪುವಿಗೆ ಸಿದ್ಧಲಿಂಗ ಅಂದರೆ ಮಾತ್ರನೇ ತಿರುಗಿ ನೋಡ್ತಾ ಇತ್ತು. ಇದು ಒಂದು ಬಹಳ ಅದ್ಭುತವಾದಂಥ ಘಟನೆ ಮತ್ತು ವಿಚಿತ್ರವಾದಂತಹ ಘಟನೆ. ಯಾರು ಎಷ್ಟೇ ಬೇರೆ ಹೆಸರಿಂದ ಕರೆದರೂ ಕೂಡ ಆ ಪಾಪು ತಿರುಗಿ ನೋಡ್ತಾನೆ ಇರಲಿಲ್ಲ. ಆ ಪಾಪುವಿನ ಬಳಿಗೆ ಹೋಗಿ ಸಿದ್ಧಲಿಂಗ ಅಂದರೆ ಸಾಕು, ಕತ್ತೆತ್ತಿ ಕಣ್ಣು ತಿರುಗಿಸಿ ಎಲ್ಲರನ್ನ ನೋಡ್ತಾ ಇತ್ತಂತೆ. ಇದು ಬಾಲಲೀಲೆ ಅಲ್ಲದೆ ಮತ್ತೇನು ಅಲ್ವಾ? ಆ ಪಾಪುವಿನ ಕೈಯಲ್ಲಿ ಯಾವುದಾದರೂ ಆಟ ಸಾಮಾನು, ಆಟಿಕೆಗಳನ್ನು ಯಾರಾದರೂ ಕಸ್ಕೊಂಡ್ರೆ ಜೋರಾಗಿ ಅಳ್ತಾ ಇತ್ತಂತೆ. ಕೈ ಕಾಲುಗಳನ್ನು ಬಡಿದು ಕಿಟಾರನೆ ಚೀರಿ ಅಳ್ತಾ ಇತ್ತಂತೆ. ಅದೇ ಆ ಪಾಪು ಬಳಿಗೆ ಹೋಗಿ ಸಿದ್ಧಲಿಂಗ ಕೊಡಪ್ಪ ಅಂತಂದರೆ ಸಾಕಂತೆ, ನಗು ನಗುತ್ತಾ ಕೈಯೊಳಗಿರುವಂಥ ವಸ್ತುವನ್ನು ಅವರಿಗೆ ಕೊಡ್ತಾ ಇತ್ತಂತೆ. ಎಷ್ಟು ಆಶ್ಚರ್ಯ ಈ ಘಟನೆ. ಪಾಪುವಿನ ಕೈಯಲ್ಲಿದ್ದಂಥ ಯಾವುದೇ ಒಂದು ವಸ್ತುವನ್ನು ಒತ್ತಾಯವಾಗಿ ಕಿತ್ಕೊಂಡ್ರೆ ಮಗು ಜೋರಾಗಿ ಅಳ್ತಾ ಇತ್ತು. ಅದೇ ಆ ಮಗುವಿನ ಬಳಿಗೆ ಹೋಗಿ ಸಿದ್ಧಲಿಂಗ ಕೊಡಪ್ಪ ಅಂತ ಕೇಳಿದರೆ ಅತ್ಯಂತ ಖುಷಿ ಖುಷಿಯಿಂದ ನಗುನಗುತ್ತಾ ಆ ವಸ್ತುವನ್ನು ಕೇಳಿದವರ ಕೈಗೆ ಕೊಡ್ತಾ ಇತ್ತಂತೆ.
ಇವೆಲ್ಲವೂ ಕೂಡ ಮಹಾಗುರುವಿನ ಬಾಲಲೀಲೆಗಳು. ಹೀಗೆ ಸುಮಾರು ವರ್ಷಗಳು ಕಳೀತದೆ. 3-4 ವರ್ಷಗಳು ಮಗುವಿಗೆ ತುಂಬುತ್ತದೆ. 4 ವರ್ಷಕ್ಕೇ ಮಗುವಿನ ಹಾವ ಭಾವದಲ್ಲಿ ವಿಚಿತ್ರ ಬದಲಾವಣೆಗಳಾಗ್ತದೆ. ಯಾವತ್ತೂ ಕೂಡ ಸಣ್ಣ ಮಕ್ಕಳು ಆಟ ಆಡಬೇಕು, ಜನಗಳ ಮಧ್ಯದಲ್ಲಿರಬೇಕಂತ ಬಯಸಿದ್ರೆ ಸಿದ್ಧಲಿಂಗರು ಏಕಾಂತವನ್ನು ಬಯಸ್ತಾ ಇದ್ರು. 4 ವರ್ಷಕ್ಕಾಗಲೇ ಯಾರ ಜೊತೆಗೂ ಸೇರದೆ ಏಕಾಂತದಲ್ಲಿ ಅವರು ಇರ್ತಾ ಇದ್ರು. ದಿನನಿತ್ಯ ಗೋವಿನ ಸೇವೆಯನ್ನು ಮಾಡ್ತಾ ಇದ್ರಂತೆ. 4 ವರ್ಷಕ್ಕೆ ಅವರ ತಂದೆಯ ಜೊತೆಗೆ ಗೋವಿಗೆ ಮೇವು ತರಕ್ಕೆ ಹೋಗ್ತಾ ಇದ್ರು. ಸ್ವತಃ ಸಿದ್ಧಲಿಂಗ ಗುರುಗಳೇ ತಮ್ಮ ಕೈಯಾರೆ ಆಕಳಿಗೆ ಮೇವನ್ನು ಹಾಕ್ತಾ ಇದ್ರು, ಆಕಳ ಮೈಯನ್ನು ಸವರ್ತಾ ಇದ್ರು. ಹೀಗೆ ಪುಟ್ಟ ಪುಟ್ಟ ಹೆಜ್ಜೆಯನ್ನು ಹಾಕ್ತಾ ತಂದೆಯನ್ನು ಹಿಂಬಾಲಿಸ್ತಾ ಇದ್ರು. ಮನೆಯ ತುಂಬ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡ್ತಾ ಎಲ್ಲರಿಗೂ ಕೂಡ ಅತ್ಯಂತ ಸಂತೋಷವನ್ನು ತರ್ತಾ ಇದ್ರು. ಮನೆಯಲ್ಲಿ ದೇವರ ಪೂಜೆ ಆಗ್ತಾ ಇದ್ದರೆ ಸಿದ್ಧಲಿಂಗರು ದೇವರ ಕೋಣೆಗೆ ಹೋಗಿ ಕೂತು ಬಿಡ್ತಿದ್ರಂತೆ 4 ವರ್ಷದವರಿದ್ದಾಗ. ಯಾರು ಎಷ್ಟೇ ಕರೆದ್ರೂ ಕೂಡ ಪೂಜೆ ಆಗಿ ಪ್ರಸಾದ ಕೊಡೋವರೆಗೂ ಕೂಡ ದೇವರ ಮನೆ ಬಿಟ್ಟು ಆಚೆ ಬರ್ತಾನೆ ಇರಲಿಲ್ಲ. ಅವರ ತಂದೆಯವರು ಶಿವಪೂಜೆಯನ್ನು ಮುಗಿಸಿ, ಮನೆಯ ದೇವರ ಪೂಜೆಯನ್ನು ಮುಗಿಸಿ, ಮಹಾಮಂಗಳಾರತಿ ಮಾಡಿ ಎಲ್ಲರಿಗೂ ಪ್ರಸಾದ ಕೊಡೋದಕ್ಕಿಂತ ಮುಂಚೆ ಸಿದ್ಧಲಿಂಗರಿಗೆ ಮೊದಲನೇ ಪ್ರಸಾದ ಕೊಡಬೇಕಿತ್ತು. ಇವರಿಗೆ ಬಿಟ್ಟು ಬೇರೆ ಯಾರಿಗಾದ್ರೂ ಪ್ರಸಾದ ಕೊಟ್ಟಿದ್ದೇ ಆದರೆ ಆ ದಿನವೆಲ್ಲ ಪೂರ್ತಿ ಅವರು ಹಠ ಮಾಡ್ತಾ ಇದ್ರಂತೆ. ದೇವರ ಮೊದಲನೇ ಪ್ರಸಾದ ಅವರೇ ಸ್ವೀಕರಿಸಿ ನಂತರ ಹೊರಗಡೆ ಬರ್ತಾ ಇದ್ರು ಅನ್ನುವಂಥದ್ದು. ಹೀಗೆ ಅನೇಕ ಬಾಲಲೀಲೆಗಳನ್ನು ಸಿದ್ಧಲಿಂಗ ಮಹಾಸನ್ನಿಧಿಯವರು ತಮ್ಮ ಬಾಲ್ಯದ ಅವಸ್ಥೆಯಲ್ಲಿ ನಮಗೆ ತೋರಿಸ್ತಾರೆ. ಜೊತೆಗೆ ಸಿದ್ಧಲಿಂಗ ಗುರುಗಳಿಗೆ ಒಬ್ಬ ಅಣ್ಣ ಇರ್ತಾರೆ, ಅವರ ಹೆಸರು ಮರುಳಸಿದ್ಧ. ಅವರ ಮೇಲೆ ಇವರಿಗೆ ಅಪಾರವಾದಂತಹ ಪ್ರೀತಿ. ಅವರ ಅಣ್ಣನಿಗೆ ಯಾರು ಬೈಬಾರ್ದು, ಅವರ ಅಣ್ಣನಿಗೆ ಯಾರು ಕೂಡ ಹೊಡಿಬಾರ್ದು, ಅವರ ಅಣ್ಣನಿಗೆ ಯಾರು ಏನೂ ಅನ್ನಬಾರ್ದು. ಈ ರೀತಿ ಅಣ್ಣನ ಮೇಲೆ ಅಪಾರವಾದಂಥ ಪ್ರೀತಿಯನ್ನು ಆ ಸಿದ್ಧಲಿಂಗ ಜಗದ್ಗುರುಗಳವರು ಹೊಂದಿದ್ರು. ಪುಟ್ಟ ಬಾಲಕನಿದ್ದಾಗಲೇ ಸಹೋದರ ಭಾತೃತ್ವ ಪ್ರೀತಿಯನ್ನು ಅವರು ಕಲ್ತಿದ್ರು. ತಂದೆ ಸಾಯಂಕಾಲ ಆದ ತಕ್ಷಣ ಭಜನೆಗೆ ಹೋಗ್ತಾಯಿದ್ರು. ಭಜನೆಗೆ ಅವರ ಹಿಂದೆಯೇ ಸಿದ್ಧಲಿಂಗ ಬಾಲಕ ಹೋಗ್ತಾಯಿತ್ತು. ಭಜನೆ ಆಗ್ತಾ ಇದ್ದರೆ ಎಲ್ಲ ಹಿರಿಯರ ಮಧ್ಯೆ ಕೂತು ಎಲ್ಲ ಬಲ್ಲವರಂತೆ ಭಜನೆ ಪದವನ್ನು ಹಾಡ್ತಾ ಇದ್ರು, ತಾಳವನ್ನು ತಡ್ತಾ ಇದ್ರು, ಚಪ್ಪಾಳೆಯನ್ನು ಹೊಡಿತಾ ಇದ್ರಂತೆ. 4 ವರ್ಷದ ಮಗು ಈ ಎಲ್ಲ ಹಾವಭಾವಗಳನ್ನು ನೋಡಿ ಊರಿನ ಜನಗಳಿಗೆ ಆಶ್ಚರ್ಯ ಆಗ್ತಿತ್ತು. ಏನಪ್ಪ ಈ ಬಾಲಕ ಎಲ್ಲ ಬಲ್ಲವರಂತೆ ಹಿರಿಯರ ಮಧ್ಯೆ ಬಂದು ಕುಳಿತಾನೆ, ತಾಳಕ್ಕೆ ತಕ್ಕಂತೆ ತಾಳ ಬಾರಿಸ್ತಾನೆ, ಹಾಡನ್ನು ಹೇಳ್ತಾನೆ, ಚಪ್ಪಾಳೆ ತಡ್ತಾನೆ, ಎಷ್ಟು ಆಸಕ್ತಿ ಅಂತ ಹೇಳಿ ಇಡೀ ಊರಿನ ಜನಕ್ಕೆ ಆಶ್ಚರ್ಯ ಆಗ್ತಾ ಇತ್ತಂತೆ.
4ನೇ ವರ್ಷಕ್ಕೆ ಅವನ ಬಾಯಿಂದ ಭಜನೆಯ ಪದಗಳು ಬರ್ತಾ ಇದ್ವು ಅಂತಂದರೆ ನಿಜವಾಗಿ ಕೂಡ ಇದು ಒಂದು ಮಹದದ್ಭುತ ಅಂತ ಹೇಳಬಹುದು. ಹೀಗೆ ಸಿದ್ಧಲಿಂಗ ಜಗದ್ಗುರುಗಳವರು ಧಾರ್ಮಿಕ ವಾತಾವರಣದಲ್ಲಿ, ಸಾಮಾಜಿಕ ವಾತಾವರಣದಲ್ಲಿ ಅತ್ಯಂತ ಸುಂದರವಾಗಿ, ಅತ್ಯಂತ ವೈಭವಯುತವಾಗಿ ಬೆಳೀತಾ ಬರ್ತಾರೆ. ಇನ್ನು ಮುಂದಿನ ದಿನಗಳು ಅವರ ಪ್ರತಿಯೊಂದು ದಿನವೂ ಕೂಡ ಒಂದೊಂದು ಪವಾಡವೇ ಮಾಡ್ತಾ ಹೋಗ್ತಾರೆ. ಸಿದ್ಧಲಿಂಗ ಜಗದ್ಗುರುಗಳವರು ಲೀಲಾ ಪುರುಷರು. ಅವರು ಈ ಜಗತ್ತನ್ನು ಬೆಳಗಲಿಕ್ಕೋಸ್ಕರ ಅವತಾರ ಎತ್ತಿ ಬಂದಂತಹ ಮಹಾಯೋಗಿಗಳು. ಅವರ ಪ್ರತಿಯೊಂದು ಘಟನೆಯೂ ಕೂಡ, ಪ್ರತಿಯೊಂದು ಹೆಜ್ಜೆಯೂ ಕೂಡ ಪವಾಡವೇ ಆಗಿರ್ತಿತ್ತು. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರ ಬಾಲಲೀಲೆಗಳನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿಗೆ ಈ ಕಥೆಯನ್ನು ಮುಗಿಸ್ತಾ ಇದ್ದೀವಿ. ಶಿವಂ ಭೂಯಾತ್. ಎಲ್ಲರಿಗೂ ಒಳ್ಳೆಯದಾಗಲಿ.